ನಮಸ್ತೆ friends, welcome back to P M Stories YouTube channel. September ಹದಿನಾರು ಎರಡು ಸಾವಿರದ ಇಪ್ಪತ್ತೈದು, Chadchan branch of State Bank of India. Evening time, customers ಕಡಿಮೆ ಇದ್ದ ಸಮಯ. ಮೂರು ಮಂದಿ Military dress ಹಾಕಿಕೊಂಡು ಬ್ಯಾಂಕ್ ಒಳಗೆ ಹೋಗುತ್ತಾರೆ. ಒಬ್ಬ ಸೆಕ್ಯೂರಿಟಿ ಗಾರ್ಡನ್ನು ಬೆದರಿಸ್ತಾನೆ. ಸ್ಟಾಫ್ನ ಕೈಕಾಲು ಕಟ್ಟಿ ಎಲ್ಲರನ್ನೂ washroom ಒಳಗೆ ಹಾಕಿ ಬಾಗಿಲು ಲಾಕ್ ಮಾಡುತ್ತಾನೆ. ಅವರು weapons ಹಿಡಿದು ನೇರವಾಗಿ ಸ್ಟ್ರಾಂಗ್ ರೂಮ್ ಕಡೆ ಹೋಗುತ್ತಾರೆ. ವಿತಿನ್ ಮಿನಿಟ್ಸ್ ಲಾಕರ್ಸ್ ಓಪನ್ ಆಗುತ್ತವೆ. Gold ornaments, cash bundles bag ಒಳಗೆ ತುಂಬುತ್ತಾರೆ. ಹತ್ತು ನಿಮಿಷಗಳಲ್ಲಿ ಮಿಷನ್ ಕಂಪ್ಲೀಟ್. ಎಲ್ಲರಿಗೂ ಗೊತ್ತಾಗುವ ಮುಂಚೆಯೇ ರಾಬರ್ಸ್ ಡಿಸ್ಅಪಿಯರ್. ಆ ಕಾರ್ನಲ್ಲಿ ಅವರು ಮಹಾರಾಷ್ಟ್ರ ಕಡೆ ಓಡುತ್ತಾರೆ. ಪೊಲೀಸ್ ಅಲರ್ಟ್ ಆಗುತ್ತದೆ, ಚೆಕ್ ಪೋಸ್ಟ್ ಎಲ್ಲ ಸೆಟ್ ಆಗುತ್ತವೆ. ಆದರೆ destiny had a twist. ಅವರ ಗೇಟ್ವೇ ಕಾರ್ ಆಕ್ಸಿಡೆಂಟ್ ಆಗುತ್ತದೆ ಮಹಾರಾಷ್ಟ್ರ ಬಾರ್ಡರ್ ಬಳಿ. ಆ ಕಾರ್ನಲ್ಲಿ ಸಿಕ್ಕಿತು ಚಿನ್ನ, ಕ್ಯಾಶ್ ಮತ್ತು ಕೆಲವು weapons. ಆದ್ದರಿಂದಲೇ ಆಪರೇಷನ್ ನೇಷನ್ ವೈಡ್ ಆಗುತ್ತದೆ. Karnataka police, Maharashtra police, Bihar police ಎಲ್ಲರೂ ಜಾಯಿನ್ ಆಗುತ್ತಾರೆ. C C T V footage, highway cameras, G P S tracking ಎಲ್ಲ ಎವಿಡೆನ್ಸ್ ಯೂಸ್ ಆಗುತ್ತದೆ. ಆಫೀಸರ್ಸ್ ಕ್ಲೂಸ್ನ ಕನೆಕ್ಟ್ ಮಾಡ್ತಾರೆ. ಒಂದು ಕಾಲ್ ರೆಕಾರ್ಡ್, ಒಂದು ಕಾರ್ ಟ್ರೈಲ್, ಒಂದು ಹೋಟೆಲ್ ಎಂಟ್ರಿ ಎಲ್ಲ ಕಂಬೈನ್ ಮಾಡಿ ರಾಬರ್ಸ್ ಐಡೆಂಟಿಟಿ ಹೊರಬರುತ್ತೆ. ಅವರದ್ದು Bihar origin, professional gang. Army uniforms use ಮಾಡಿದ್ದರಿಂದ confusion create ಮಾಡಿದರು. Raid after raid, Bihar, Maharashtra, Karnataka ಎಲ್ಲ ಕಡೆ ಸರ್ಚಸ್ ನಡೆಯುತ್ತವೆ. Finally arrest. Police ಕೆಲವೇ ದಿನಗಳಲ್ಲಿ ಸೆವರಲ್ ಸಸ್ಪೆಕ್ಟ್ಸ್ ಅನ್ನು ಹಿಡಿದರು. ಅವರಿಂದ ಸಿಕ್ಕಿತು ಇಪ್ಪತ್ತು ಕೆಜಿ ಚಿನ್ನ, ಕ್ಯಾಶ್, ಯೂನಿಫಾರ್ಮ್, ಪಿಸ್ತೂಲ್ಸ್ ಮತ್ತು ಫೇಕ್ ಐಡಿಸ್. ಇದು ಕೇವಲ ರಾಬರಿ ಕೇಸ್ ಅಲ್ಲ, ಇದು ಒಂದು ಲೆಸನ್. ಎಷ್ಟು ಸ್ಮಾರ್ಟ್ ಆಗಿ ಕ್ರೈಮ್ ಮಾಡಿದ್ರೂ ಲಾನಿಂದ ತಪ್ಪಿಸಿಕೊಳ್ಳೋದು ಇಂಪಾಸಿಬಲ್. ಇವತ್ತು ಆ ಚಡಚನ್ ಬ್ರಾಂಚ್ ಮತ್ತೆ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಆ ದಿನದ ಭಯ, ಆ ಕ್ಷಣದ ನೆನಪುಗಳು ಇನ್ನೂ ಎಲ್ಲರ ಮನದಲ್ಲಿವೆ. ಸ್ಟಾಫ್ ಹೇಳ್ತಾರೆ, ಆ ದಿನ ನಾವು ಜೀವ ಕಳೆದುಕೊಳ್ಳಬಹುದಿತ್ತು, ಆದರೆ police timely action saved us.
ಈ ಸ್ಟೋರಿ ನಮಗೆ ತಿಳಿಸೋದೇನೆಂದರೆ, ಮನಿ, ಗೋಲ್ಡ್, ಪ್ರಾಪರ್ಟಿ ಎಲ್ಲ ಕಾಪಾಡಬಹುದು, ಆದರೆ ಹಾನೆಸ್ಟಿ ಮತ್ತು ಇಂಟಿಗ್ರಿಟಿ ಮಾತ್ರ ಶಾಶ್ವತವಾಗಿರಬೇಕು. ಈ ಕೇಸ್ ಕರ್ನಾಟಕ ಪೊಲೀಸ್ಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಆದರೂ ಅವರು ಡೆಡಿಕೇಶನ್, ಕರೇಜ್ ಮತ್ತು ಟೀಮ್ ವರ್ಕ್ನಿಂದ ಸಾಬೀತು ಮಾಡಿದರು ಇಂಡಿಯಾದಲ್ಲಿ ಜಸ್ಟಿಸ್ ತಪ್ಪೋದಿಲ್ಲ ಎಂದು. Justice may take time, but it always wins. ಈ ವಿಡಿಯೋ ಫುಲ್ ನೋಡಿದ್ರೆ thank you. ಈ ಸ್ಟೋರಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಪಿ ಎಂ ಸ್ಟೋರೀಸ್ ಚಾನಲ್ಗೆ. ನಾವು ಇಂಥ ರಿಯಲ್ ಇನ್ಸಿಡೆಂಟ್, ಅನ್ಟೋಲ್ಡ್ ಸ್ಟೋರೀಸ್ ಮತ್ತು ಇಂಡಿಯನ್ ಹೀರೋಸ್ ನಿಮ್ಮ ಮುಂದೆ ತರುತ್ತಾ ಇರ್ತೀನಿ.